ಉಡುಪಿ ಜಿಲ್ಲೆಯ ಪ್ರಸಿದ್ಧವಾದ ದೇವಸ್ಥಾನಗಳಲ್ಲೊಂದಾದ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಬಳಿಯಲ್ಲಿಯೇ ಸುಪಾರ್ಶ್ವ ಗುಹೆ ಅಂತ ಇದೆ. ಈ ಗುಹೆಯ ಮೂಲಕ ಒಳಗೆ ಹೋದ್ರೆ ಕಾಶಿಗೆ ಕೂಡ ಹೋಗ್ಬೋದು ಅಂತ ಹೇಳಿ ಹೇಳ್ತಾರೆ. ಈ ಗುಹೆ ಯಾವ ರೀತಿ ಇದೆ ಸಂಪೂರ್ಣವಾಗಿ ನೋಡ್ತಾ ಹೋಗೋಣ ಬನ್ನಿ.
ಹೋಗೋಣ.
ಕಮಲದ
ಹ್ಮ್.
ಅಮ್ಮೆ ಮಧುವ ಮೊಬೈಲ್ ಟಾರ್ಚ್ ಆನ್ ಅಮ್ಮೆ ಅಮ್ಮೆ ಹಾ ಒನ್ ಸೆಲ್ ಆನ್ ಓಕೆ. ಶೀಘ್ರವಾಗಿ ಟ್ವೆಲ್ ತರ್ಟಿ ಸಾಪ್ಡು ಸ್ಟಾರ್ಟ್. ಕುಂದಾಪುರಣ್ಣ, ಇದು ಕಮರ್ಷಿಯಲ್ ಮೂಲಸ್ಥಾನ ದೇವನಿರ್ಮಿತವಾಗಿ ಬಂದಿರೋದು ಮಗ, ಕೆತ್ತನೆ ಮಾಡಿದಲ್ಲ. ಈ ತೀರ್ಥ ಕಮರ್ಷಿಯಲ್ ತಾಯಿ ಹತ್ರ ಹೋಗುತ್ತೆ ಮಗ. ವರ್ಷಕ್ಕೊಂದ್ಸಲ ಸ್ನಾನ ಆಗತ್ತಮ್ಮ. ವರ್ಷಕ್ಕೊಂದೇ ದಿನ ಅರ್ಧ ದೇವಸ್ಥಾನ ಮುಳುಗೋಗುತ್ತೆ. ಲೆಫ್ಟ್ ಚಟ ಚಟ ಲೆಫ್ಟ್ ಗಾಡ್ ಮಗ ಯಾವತ್ತೂ ಇರುತ್ತೆ ಮಗ ಈ ಪೂಜೆಗೆ. ಮತ್ತೆ ದೇವ್ರ ಬಾವುಲಿ ಮಗ ಆರು ಗಂಟೆ ಕಣ್ ಕಾಣತ್ತೆ, ಹೊರಗಡೆ ಹೋಗುತ್ತೆ. ರಾತ್ರಿ ಹುಲಿ ಎಲ್ಲ ಓಡಾಡುತ್ತೆ ಫಾರೆಸ್ಟ್ ಅಲ್ಲಿ. ಅರ್ಚಕರ ಇದ್ರೆ ಮಾತ್ರ ಅಲ್ಲಿ ದರ್ಶನ ಮಗ. ಇದೆಲ್ಲ ಜಂಬಿಟ್ಕೆ ಕಲ್ಲು, ನಿಮ್ ಕಾರ್ ತನಕ ಹೋಗ್ತಾ ಇದೀವಿ ಮಗ. ಕಮಲ ಶಿಲೆ, ಶಿಲೆ ಕಠಿಣ ಅಮ್ಮಮ್ಮರದು, ನ್ಯಾಚುರಲ್ ಆಗಿ ಬಂದಿರೋದು, ಯಾರು ಮಾಡಿದ್ದಲ್ಲ ಮಗ, ಉದ್ಭವ ಆಗಿರೋದು. ಈ ತೀರ್ಥ ಈಗ ಮುಟ್ಟಂಗಿಲ್ಲ, ಇದು ನಿಂತ ನೀರು. ಹರಿಯುವಾಗ ನಿಮ್ಗೆ ಕೊಡ್ತೀವಿ. ಅಲ್ಲಿ ಕೊಡ್ಪಂದ್ರೆ ತೆಗ್ದಿಟ್ಟಿದೀವಿ, ತಕೊಳ್ಳಿ ಮಗ. ಮೇಲೆ ಮರ ಬೇರೆ ಬಂದಿಲ್ಲ, ದೇವಸ್ಥಾನಕ್ಕೆ ಹೋಗುತ್ತೆ. ಆಮೇ this water in Nagatirtha going here Kamalashila temple one day bathing ತನ್ನಿ.
ಇದೆಂತ ಕರೆಕ್ಟ್ ಇತ್ತ?
Natural resources every time here in puja, powerful water, drinking water return coming in ಹಂಗೆ ಇರ್ಕೊ.
ಏ ಆದೇಶ ಕರೆಕ್ಟ್ ಇತ್ತೇನೆ.
ಓಕೆ ಕಮಿಂಗ್. ಕನ್ನಡ ಇಂಗ್ಲಿಷ್ ಒಳಗೆ ನಾವು ಸಿಕ್ಕಬೇಕು ಮಾಡಿ.
ಸ್ಕ್ರೀನ್ ಆಫ್ ಆಯ್ತಲ್ಲ.
ಒಂದೇ ಲ್ಯಾಂಗ್ವೇಜ್ ಅಲ್ಲಿ ಖುಷಿ ಆಗ್ತದೆ ಹೇಳ್ತಾರೆ. ಹಾ, ಅದು ಜಾಸ್ತಿನೇ ಮಾತಾಡ್ಲ ಈಗ ಎರಡು ಮಗ ಮೇಲೆ ಹುತ್ತ ಕಾಣುತ್ತೆ, ಅಲ್ಲಿ ಬಂದ್ವಿ. ಇವ್ರ ಅಣ್ಣನ ಕಾರು, ನಿಮ್ ಕಾರು, ಅವ್ರದ್ದು ಗಾಡಿ ಅಲ್ಲಿ ಹೋಗ್ತಾ ಇದೀವಿ.
ಕಡಿಮೆ
ಒಂದು ಬೇರು ಬಂದಿಲ್ಲ ಮಗ. ಮೇಲೆ ಹೋಗಿ ಕಾಣಿ ಒಂದು ಹುತ್ತ ಕಾಣುತ್ತೆ, ಅಲ್ಲಿದ್ವಿ. ಮೇಲೆ ಮರ ಇದೆ, ಒಂದು ಬೇರು ದೇವ್ರ ಕೆಳಗಡೆ ಬಿಟ್ಟಿಲ್ಲ. ಇದು ತಲೆ ತಲಾಂತರದಿಂದ ಮಾಡ್ಕೊ ಬಂದಿರೋ ಪರಂಪರೆ.
ತಿಂಡಿ ಆತಿತ್ತಾನೆ ಈಗ.
ಆಮೇ so many tree no rules underground coming. Your parking area going. Okay, real snake here, no permission. ಇದು ಜಂಬಿಡ್ಕ acupressure, B P, sugar all going. Okay, ಒಂದು lady in meditation three years, Parvathamma, day night this place, twenty years back story. ಮಗ ನಿಮ್ಮ ಅಮ್ಮ ತಪಸ್ಸು ಮಾಡಿದ್ದು ಇಪ್ಪತ್ತು ವರ್ಷದ ಹಿಂದೆ, ಮೂರು ವರ್ಷ ಕೂತ್ಕೊಂಡಿದ್ದಾಳೆ, ಇದು ಸಮಾಧಿ ಆಗಿದ್ದಾಳೆ ಮಗ. ಇದು ಆಕ್ಯುಪ್ರೆಷರ್ ಮಾಡುತ್ತೆ ಮಗ, ಬ್ಲಡ್ ಸರ್ಕಲ್ ಮಾಡುತ್ತೆ ಅಂತ ರಾಕ್ ಇದು ಮ್ಯಾನ್ ಮೇಡ್ ಅಲ್ಲ. ಮೇಲೆ ಹುತ್ತ ಕಾಣುತ್ತೆ, ಜೋಡಿ ಮರ ಕಾಣುತ್ತೆ, ಅಲ್ಲಿ ಕರ್ಕೊಂಡ್ ಬಂದೆ ಮಗ. ಬನ್ನಿ.
ಆಮೇಲೆ ತಲೆನೋವು ತಲೆ. ಕುಂದಾಪುರ ಮಕ್ಕಳು ಪ್ಯಾಂಟ್ ಹೇಳ್ಕೊಳ್ಳಿ, ಕೇರಳದವ್ರು ಪ್ಯಾಂಟ್ ಹೋಲ್ಕೊಡು, ಡ್ರೆಸ್ ಒಳ್ಳೆ ಬಿಡ್ತು ಮಮ್ಮಿ.
ಹಾ. ನೀರಿತ್ತ?
ಕುಂದಾಪುರ
ಬಿಳಿ ಪ್ಯಾಂಟ್ ಆದೇಶ.
ಮಗ ನಾಗದೇವರು ದಿನ ಪೂಜೆ ಇಲ್ಲ ಮಗ. ಮೊನ್ನೆ ಷಷ್ಠಿ ವಿಶೇಷ ಪುಷ್ಪಾರ್ಚನೆ ಬೇಡ್ಕೊಳ್ಳಿ. ಹಾಗೂ ದೇವರು ನಿಮ್ಮ ಬದುಕು ಹೊಸ ವರ್ಷ ಆಸ್ತಿ ಪಾಸ್ತಿ ನೆಮ್ಮದಿ, ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ. ವಿಶೇಷ ಪೂಜೆ ಮಗ, ತೊಡಕು ಬಲಿಗೆ ನಮ್ಮ ಕುಟುಂಬದ ಪೂಜೆ. ಆಮೇಲೆ ಮುರುಘಾ ಗಾಡ್ ಡೈಲಿ ನೋ ಪೂಜಾ, ಇಯರ್ಲಿ ಮಂತ್ಲಿ ಪೂಜಾ. ಇನ್ನು real snake here underground in going Kashi once upon a story, no permission. End end your parking area. ಅಣ್ಣಕ vehicle, your vehicle, my scooty, all standing place. So many tree there, no roots underground coming. In the bat, Devika bat, only night show the day no show. ಮಗ ಮುಂದೆ ಸರ್ಪ ಸಂಚಾರ ಇದೆ ಮಗ. ನಿಮ್ ಗಾಡಿ ಹತ್ರ ಬಂದ್ವಿ, ರಾತ್ರಿ ಕಣ್ಣು ಕಾಣುತ್ತೆ ಮಗ, ಹಗಲು ಕಣ್ಣು ಕಾಣೋದಿಲ್ಲ. ವಿಶೇಷ ಪೂಜೆ ಮಗ ದೇವರಿಗೆ, ನಾಗದೇವರು ಬೇಡ್ಕೊಳ್ಳಿ, ಒಳ್ಳೇದಾಗಲಿ. ಟಾರ್ಚ್ ಬಂದ್ ಮಾಡಿ ಕುಂದಾಪುರ. ವಿಡಿಯೋ ಹಂಗೆ ಇರ್ಲಿ ಮಗ, ಅದೇ ಇರ್ಲಿ. ಮೊಬೈಲ್ ಬಂದ್ ಮಾಡ್ಕಂದ ನಿಂದು ಚಟ ಸೆಲ್ ಆಫ್ ಮಗ. ಕಣ್ಣಿಲ್ಲಿದ್ದರ ಜೀವನ ಮಗ. ದುಡ್ಡು ಕಾಸು ಕೋಟಿ ಆಸ್ತಿ ಪಾಸ್ತಿ ಎಲ್ಲ ಬಿಟ್ಟು ಹೋಗ್ತೀವಿ. ಕಣ್ಣೆಷ್ಟು ಮುಖ್ಯ ನೋಡ್ರಿ. ಒಂದ್ ನಿಮಿಷನೂ ಇಲ್ಲಿ ಲೀಡ್ ಮಾಡೋಕ್ಕಾಗಲ್ಲ ಮಗ. ಅಮ್ಮನ ಹೊಟ್ಟೆಲಿ ಒಂಬತ್ತು ತಿಂಗಳು ಹೀಗೆ ಇರ್ತೀವಿ, ಸತ್ತೋದ್ಮೇಲೆ ಮಿಲಿಯನ್ ವರ್ಷ ಹೀಗೆ ಇರ್ತೀವಿ. ಜೋಕಲ್ಲ ಮಗ, ಬಿ ಸೀರಿಯಸ್ ಎವ್ರಿ ಟೈಮ್ ಇಷ್ಟೇ ಮಗ. ಎಷ್ಟು ಪುಣ್ಯ ಮಾಡಿದ್ವಿ ನೋಡಿ ಮಗ. ಕಾಗಿನ ಕೆಪ್ಪೆನ ಜೀರ್ಣ ಆಗ್ಬೇಕಿತ್ತು. ಏಳು ಜನ ಪುಣ್ಯಕ್ಕೆ ಈ ಹಿಂದೂ ಭೂಮಿಯಲ್ಲಿ ಮನುಷ್ಯನಾಗಿ ಹುಟ್ಟಿದೀವಿ. ಇನ್ನು ಹುಟ್ಟೋದೆಲ್ಲ ಸುಳ್ಳು ಮಗ, ಇರೋದು ಇದೊಂದೇ ಜನ್ಮ ಇರ್ಬೋದು. ಎಷ್ಟು ಬೇಜಾರಾಗುತ್ತೆ ನೋಡಿ. ಲೈಫ್ ಲೈಫ್ ಲಾಂಗ್ ಕೂಡ್ರು ಕಷ್ಟಪಡ್ತಾರೆ. ನಮ್ಗನ್ನು ಒಂದು ನಿಮಿಷ ಸೂಪರ್ ಮಿನಿಟ್ ಆಯ್ತು ಮಗ. ದೇವ್ರು ಚೆನ್ನಾಗಿ ಜೈ ಶ್ರೀರಾಮ್.
ಚೂರ ಚೂರು ಲೈಟ್.
ಹಾಂ ಹಾಂ ಹಾಂ.
ಫೋಟೋಗ್ರಾಫರ್. ಈಗ ನೀರೆಂತ ಕೋಲ್ಡ್ ಇದ್ರಾಗೆ
ನಾನಿಲ್ಲೇ ಇಲ್ಲಿ ಸಿಗ್ತಾರೆ.
ಈಗ ತೋರಿಸ್ತಾ.
ಅಮ್ಮ, ಅಮ್ಮೇ,
ಹಾ ಹಾ.
ಅಮ್ಮೇ, ಡ್ರಿಂಕಿಂಗ್ ವಾಟರ್ ಡ್ರಿಂಕ್.
ಮರವ್ರ
ಕ್ಯಾಮರಾಮ್ಯಾನ್. ಚೇಟ, ಇದು ಕುಂದಾಪುರ, ಕುಂದಾಪುರ, ಕುಂದಾಪುರ.
ಆದೇಶಣ್ಣ ಮುಂದೋದ್ಯಾ?
ಆ ಮಕ್ಕಳೊಟ್ಟಿಗೆ ಹೋಗಿ. ಅಮ್ಮ ಹೆಂಗೆ, ಅಮ್ಮ ಹೆಂಗೆ ಬಾ.
ನಿಮ್ ಮೇಲೆ ಸಿಕ್ಕ ನಂಗೆ.
ಮಗ ತೀರ್ಥ ಹಾಕೊಂಡು ಬನ್ನಿ.
ಅಲ್ಲ, ಕುಂದಾಪುರ ಮೇಲೆ ಏನಿಲ್ಲ.
ಕುಂದಾಪುರದಲ್ಲಿ ಅದ್ರಲ್ಲ ಹೋಗಿ ಮಗ.
ತೀರ್ಥ ಹಾಕೊಂಡೆ.
ಬೀಳ್ತಿ ಕೂಡ ಹೊಡಿಬೇಡ, ಹಿಂದಕ್ಕೆ ಬೀಳ್ತ.
ಹೌದು,
ಏ, ಇದಿಲ್ವ ಅತ್ತ?
ಹೇಳು ಹೇಳುದು ಒಳ್ಳೇದಾಯ್ತು ಮಾರ್ರೆ.
ನೀನ್ ಸಮ ಮಾಡಿ.
ಮನ್ಕಂಡೆ ಬರ್ತೀನಿ.
ಇದೊಂದು ವಿಡಿಯೋ ಮಾಡಿ.
ಏ, ಎಲ್ಲಿ ಒತ್ತ ನಾವು?
ಮೇಲಿಂದ ಎಲ್ಲಿಂದ ಹಾಕುವ ಒಳ್ಳೆ.
ಏ, ಐಲಕ್ಕಲ್ದ ಮುಂದೆ.
ಆಯ್ತು, ನೀವು ಮುಂದೆ.
ವಿಡಿಯೋ ಮಾಡು, ವಿಡಿಯೋ. ಆಯ್ತಣ್ಣ, ವಿಡಿಯೋ ಮಾಡಿ, ಫ್ಲಾಶ್ ಆನ್ ಆತ್.
ಅದೆಂತ ಕೋಲ್ಡ್ ಮರ ನೀರ್.
ಕುಂದಾಪುರ ಟೈಮ್ ಆಯ್ತು ಮಗ.
ಒಳ್ಳೆ ಮಾಡ್ತಾರಣ್ಣ.
ಒಂಚೂರು ಬೈಟ್ ಕೊಡ್ತೆ, ಬೇಗ ಬಾ.
ಆ ದಿವಸ ಒಂದು ಹೊಟ್ಟೆ ಮಾರೆ.
ಹಾ.
ಹಸಿವಾಯ್ತು. ಬಾಬಾ.
ಎಂತಾಯ್ತಾ?
ಬೇಗ ಬಾಬಾ, ಹೇಗೆ ಕೊಡ್ತೆ.
ರಾಜ್, ಮೇಲೆ ಬಾ, ಮೇಲೆ ಫ್ರಂಟ್ ತಿರ್ಸೋ ಬಾ.
ಹಾ, ಬಂತು ಬಂತು.
ಬಾ ಇಲ್ಲಿ ಬಾ.
ಕ್ಯಾಮರಾಮನ್ ಬಂದ್ರೆ ಸಾಕು, ಕ್ಯಾಮರಾಮನ್ ಒಬ್ಬ ಬಂದ್ರೆ ಸಾಕು.
ಎಲ್ಲೇಗೆ ನೀ ಎಲ್ಲೇಗ?
ಎರಡು ನಡೀತು ಕ್ಯಾಮರಾ. ನಿಶ್ಚಿತ ಓಡ್ಬಾ.
ರೆಡಿಯಾ?
ಅಲ್ಲ, ಇನ್ನೊಂದು.
ಡೈರೆಕ್ಟರ್ ಬರ್ಕಾ?
ಬಟ್
ಡೈರೆಕ್ಟರ್. ಇದು ನಾವು ನೋಡ್ಕೊಂಡ್ ಬಂದಿರೋದು ಕಮರ್ಷಿಯಲ್ ಆದಿ, ಯಾರು ಕೆತ್ತನೆ ಮಾಡಿರೋದಲ್ಲ, ಜೋಗಿ ಪರಂಪರೆ ಪೂಜೆ ಮಗ. ಇಲ್ಲಿ ಸಾಕ್ಷಾತ್ತು ಕಾಲಭೈರವೇಶ್ವರ ಈಶ್ವರ ಬಂದು ಪ್ರತಿಷ್ಠಾಪನೆ ಮಾಡಿರೋದು. ನಂದಿ ಬೆಳೀತಿದೆ. ಮುನ್ನೂರ ಅರವತ್ತೈದು ದಿನ ಈ ತಾಯಿ ಪೂಜೆ ಮಗ. ಕೆಳಗಡೆ ತಾಯಿ ಬಂದಿದ್ದಾಳೆ, ಲಕ್ಷ್ಮೀ ಸರಸ್ವತಿ ಕಾಳಿ ಜಮ್ಮು ವೈಷ್ಣವಿ ಥರ. ಇದು ನಾಥ ಪರಂಪರೆ ನಮ್ಮ ಜೀವನ. ಕೆಳಗಡೆ ಸರ್ಪತೀರ್ಥ ಸ್ವಯಂ ಉದ್ಭವವಾಗಿ ನೈಸರ್ಗಿಕವಾಗಿ ಕುಬ್ಜ ನೀರಿನ ಸೇರಿ ಅಮ್ಮ ಸ್ನಾನ ಮಾಡಿಸ್ಕೊಳ್ತಾಳೆ ವರ್ಷಕ್ಕೊಂದ್ಸಲ. ಇವತ್ತು ತಾಯಿ ಸತ್ಯ ಇದೆ, ಕಮರ್ಷಿಯಲ್ ಅಮ್ಮಗೆ ನೆರೆ ಬರುತ್ತೆ. ಮುಂದೆ ನಾಗದೇವರು ಕಾಶಿಗೆಲ್ಲ ಹೋಗ್ತಿತ್ತಂತೆ ದಾರಿ. ನಾಗದೇವರಿಗೆ ವಿಶೇಷ ಪೂಜೆ, ಕುಟುಂಬದ ವರ್ಷದಲ್ಲಿ ಎರಡು ಪೂಜೆ. ಮತ್ತು ಬಾವುಲಿ ಇದೆ ಮಗ, ಎರಡು ಸಾವಿರ ಏನೂ ಮಾಡೋದಿಲ್ಲ. ಎಷ್ಟು ಸತ್ಯ ನೋಡಿ, ಮೇಲೆ ಮರ ಇದೆ, ಒಂದು ಬೇರು ಬಂದಿಲ್ಲ, ಎಲ್ಲ ಗಾಡ್ ಗಿಫ್ಟು. ಕಮಲಶಿಲೆ ಬಂದಾಗ ಎಲ್ಲರೂ ಬರೋದಿಲ್ಲ, ತಾಯಿ ಕರೆದವ್ರು ಬರ್ತಾರೆ. ಬೆಳಗ್ಗೆ ಒಂಬತ್ತರಿಂದ ನಾಲ್ಕುವರೆವರೆಗೆ ದರ್ಶನ. ಯಾವಾಗಲೂ ಬನ್ನಿ. ಉಡುಪಿಯಿಂದ ಅರವತ್ತು ಕಿಲೋಮೀಟರ್, ಕುಂದಾಪುರದಿಂದ ನಲವತ್ತು ಕಿಲೋಮೀಟರ್, ಶಿವಮೊಗ್ಗದಿಂದ ನೂರ ಇಪ್ಪತ್ತೈದು ಕಿಲೋಮೀಟರ್. ಇದು ನಮ್ಮ ಪರಂಪರೆ. ಮತ್ತು ಮೇಲೆ ಒಂದು ಪವಾಡ ನಡೀತದೆ.
ದಿನಾಲೂ ಒಂದು ಅಗ್ನಿ ಉರಿಬೇಕು. ಮುನ್ನೂರ ಅರವತ್ತೈದು ದಿನ ಮಾಡ್ಕೊಂಡು ಹೋಗ್ತೀವಿ. ಇದು ನಮ್ಮ ಪರಂಪರೆ. ನಮ್ಮ ಐದು ತಲೆಮಾರಿಂದ ಈ ಸೇವೆ ಮಾಡಿ ಪಾಪ ಕಷ್ಟ ಆಗುತ್ತೆ. ಏಯ್ಟಿ ಸಿಕ್ಸು ಈಗ ನಾನು ಮಾಡ್ಕೊಂಡು ಹೋಗ್ತಿದ್ದೀನಿ. ಯೂಟ್ಯೂಬಲ್ಲೂ ಹಾಕಿದ್ದೀವಿ, ನಮ್ಮದು ಒಂದು ಚಾನಲ್ ಇದೆ, ಕಮಲಶಿಲೆ ಕೇವ್ ಅಂತ ಹೊಡೆದ್ರೆ ಬರುತ್ತೆ. ನಿಮ್ಮ ಚಾನಲ್ ಒಳ್ಳೆಯದಾಗಲಿ. ಮತ್ತು ಇದು ದೈವ ನಿರ್ಮಿತ, ಯಾರೂ ಮಾಡಿರೋದಲ್ಲ, ಪ್ರಕೃತಿ ದತ್ತವಾಗಿ ಬಂದಿರೋದು. ಇದು ನಾವು ನೋಡ್ಕೊಂಡು ಬಂದಿರೋ ಪರಂಪರೆ, ಬೇರೆ ಸಹಾಯ ಇಲ್ಲ. ಭಕ್ತರಲ್ಲಿ ಬಂದು ಸಹಾಯ ಮಾಡಿ ಕಾಣಿಕೆ ರೂಪದಲ್ಲಿ ಉಪಕಾರ ಮಾಡಿದರೆ ಇಲ್ಲಿನ ಪೂಜೆ ಪುನಸ್ಕಾರ ಅಭಿವೃದ್ಧಿಗೆ ಹೆಲ್ಪ್ ಆಗುತ್ತೆ. ಭಕ್ತರು ಬನ್ನಿ, ನಿಮ್ಮ ಚಾನಲ್ನಿಂದ ಎಲ್ಲ ಪ್ರಚಾರ ಮಾಡಿ, ಒಳ್ಳೆಯದಾಗಲಿ. ಮಾಹಿತಿ ಬೋರ್ಡಲ್ಲಿ ಉಂಟು, ಅದನ್ನು ಕ್ಯಾಪ್ಚರ್ ಮಾಡಿ, ಒಳ್ಳೆಯದಾಗಲಿ. ಧರ್ಮ ರಕ್ಷಣೆ ಮಾಡಿ. ಎಂತಾದ್ರು ಸಹಾಯ ಮಾಡಿ ಮತ್ತೆ ಮೇಲೆ ಬನ್ನಿ, ಮೇಲೆ ಕೈ ಕೊಡಿ. ನೀವು ಮತ್ತೆ ಮಾತಾಡ್ಕೊಂಡು ನಾನು ಹೊರಟೆ ಮಗ.
ಆದೇಶ್ ಅಣ್ಣ, ಇದು ಹೆಂಗೆ ಇರಲಿ,
ಇಲ್ಲಿ.
ಆಫ್ ಮಾಡು.
ಒಳ್ಳೇದಾಗ್ಲಿ. ಅಲ್ಲಿ ಮೂಡ್ಗಲ್ ಇತ್ತ.